Hello everyone, welcome back to my YouTube channel. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. cousins ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಈಗ ಬಾಳೆಹೊನ್ನೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಟೈಮ್ ಬಂದು 8 ಗಂಟೆ ಆಗಿದೆ. ಹೊರಡಬೇಕು, ಅಲ್ಲೇ ಹೋಗಿ ತಿಂಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ.
ಟೈಮ್ ಬಂದು 10:30 ಆಗಿದೆ. ನಾವು ಇವಾಗ ಬಂದ್ವಿ. ನಾವು ಹೊರಟಿದ್ದು ಹಬ್ಬದ ದಿನ, ಜನ ಜಾಸ್ತಿ ಇರಲಿಲ್ಲ, ಕಡಿಮೆ ಜನ ಇದ್ದರು. ದೇವ್ರ ದರ್ಶನ ಮಾಡಿಕೊಂಡು ಫುಲ್ ಮಠ ಎಲ್ಲ ಒಂದು ರೌಂಡ್ ನೋಡಿಕೊಂಡು ತಿಂಡಿ ತಿನ್ಕೊಂಡು ಬಂದ್ವಿ. ನೀವು ನೋಡ್ತಿದ್ದೀರಲ್ವ, ಈ ಆನೆನ ಶಿಲ್ಪಾ ಶೆಟ್ಟಿಯವರು ಡಿಸೆಂಬರ್ ಮಂತಲ್ಲಿ ಮಠಕ್ಕೆ ಗಿಫ್ಟ್ ಮಾಡಿದ್ದು. ಈ ರೋಬೋಟಿಕ್ ಆನೆನ ದೂರದಿಂದ ನೋಡೋರಿಗೆ ರಿಯಲ್ ಆನೆನೇ ಅನ್ನೋ ಥರ ಕಾಣಿಸುತ್ತೆ, ಬಟ್ ಹತ್ರ ಬಂದು ನೋಡಿದ್ರೇ ಗೊತ್ತಾಗೋದು ಇದು ರೋಬೋಟಿಕ್ ಆನೆ ಅಂತ. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ಫೋಟೋಸ್ ಎಲ್ಲ ತಕ್ಕೊಂಡು ಅಲ್ಲಿಂದ ಹೊರಟ್ವಿ.
ಬಾಳೆಹೊನ್ನೂರಲ್ಲಿ ತಿಂಡಿ ತಿನ್ಕೊಂಡು ಇವಾಗ ಹೊರನಾಡಿಗೆ ಹೋಗ್ತಾ ಇದ್ದೀವಿ.
ಹೊರನಾಡಿಗೆ ಬಂದ್ವಿ. ಇವತ್ತು ದೇವಸ್ಥಾನದಲ್ಲಿ ಹಬ್ಬದ ಪ್ರಯುಕ್ತ ವಿಶೇಷ ಪೂಜೆ ನಡೀತಾ ಇತ್ತು. ಫಸ್ಟ್ ಟೈಮ್ ಅನಿಸುತ್ತೆ ನಾನು ಈ ದೇವಸ್ಥಾನದಲ್ಲಿ ಇಷ್ಟು ಬೇಗ ದೇವ್ರ ದರ್ಶನ ಮಾಡಿದ್ದು. ಯಾವಾಗ ಬಂದ್ರೂ 1ರಿಂದ 2 ಗಂಟೆ ಟೈಮ್ ಆಗೋದು ಅನಿಸುತ್ತೆ ದರ್ಶನ ಪಡೆಯೋಕ್ಕೆ. ಇವತ್ತು 10 ನಿಮಿಷ 15 ನಿಮಿಷದಲ್ಲಿ ದೇವ್ರ ದರ್ಶನ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ನಾವು ನೆಕ್ಸ್ಟು ಶೃಂಗೇರಿಗೆ ಹೊರಟ್ವಿ.
ಅವನು ಯಾವನೋ ಫ್ಲ್ಯಾಶ್ ಲೈಟ್ ಆನ್ ಮಾಡ್ಕೊಂಡು ಫೋಟೋ ತೆಗಿತವನು. ಯಾವುದು ಇದ ಅದ ಅದಲ್ವಾ? ಬೋಟಿಂಗ್ ಐತಾ? ಅಲ್ಲೇ ಪುರಿ ಸುತ್ತೋದಾರೆ.
ಎಲ್ಲೆಲ್ಲ ಬರ ಕೆಳಗಡೆ.
ಹೊರ್ಗಡೆ ತುಂಬಾ ಬಿಸಿಲಿದೆ. ಒಂದು 10 ನಿಮಿಷ ಅಲ್ಲೇ ನಿಂತ್ಕೊಂಡ್ರೆ ತಲೆ ಸುತ್ತ ಬೀಳೋದಂತೂ ಗ್ಯಾರಂಟಿ. ಒಳಗಡೆ ಫೋಟೋ ಮತ್ತು ವೀಡಿಯೋಸ್ಗೆಲ್ಲ ಅಲೋ ಇಲ್ವಲ್ಲ, ಹಾಗಾಗಿ ಹೊರ್ಗಡೆನೇ ಎಲ್ಲರೂ ಫೋಟೋ ಮತ್ತು ವೀಡಿಯೋನ ತಗೊಳ್ತಿದ್ದಾರೆ.
Middle middle middle.
ಶೃಂಗೇರಿಯಿಂದ ಕೇವಲ 16 ಕಿಲೋಮೀಟರ್ ಅಷ್ಟೇ ಸಿರಿಮನೆ ಫಾಲ್ಸ್ ಸಿಗುತ್ತೆ. ಯಾರಾದರೂ ಬಂದರೆ ಶೃಂಗೇರಿಗೆ ಬಂದಿಲ್ಲೊಮ್ಮೆ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಫಾಲ್ಸ್ ತುಂಬಾ ಚೆನ್ನಾಗಿದೆ. ತುಂಬ ಜನ ಕೂಡ ಬಂದಿದ್ದರು. ನಿಯರ್ ಯಾರಾದರೂ ಬಂದವರು ಈ ಫಾಲ್ಸ್ನ ಮಿಸ್ ಮಾಡ್ಕೊಬೇಡಿ, ಸಿರಿಮನೆ ಫಾಲ್ಸ್ನ. ಫಾಲ್ಸಲ್ಲಿ ಆಟ ಆಡ್ಕೊಂಡು ಹೊರಟ್ವಿ, ಕಟೀಲಲ್ಲಿ ಆಲ್ಟ್ ಆಗೋಣ ಅಂತ. ನಾವು ಕಟೀಲ್ಗೆ ಹೋಗೋವರೆಗೂ ಕಂಟಿನ್ಯೂಸ್ ಆಗಿ ನಮ್ಗೆ 2.5 ಗಂಟೆ ಟೈಮ್ ಮಳೆ ಸಿಕ್ತು. ದೇವಸ್ಥಾನದ ಆಪೋಸಿಟೇ ರೂಮ್ ಸಿಕ್ತು. ಟೆಂಪಲಲ್ಲಿ ಪ್ರಸಾದ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ಹಾಗಾಗಿ ಹೋಟೆಲಲ್ಲೇ ಊಟ ತೊಗೊಂಡು ಬಂದು ಊಟ ಮಾಡ್ಕೊಂಡ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you all.